ಹೊಸಕೋಟೆ: ಮನುಷ್ಯ ಜೀವನದಲ್ಲಿ ಎತ್ತರದ ಸ್ಥಾನಕ್ಕೆ ತಲುಪಬೇಕಾದ್ರೆ ಕಾಲೇಜು ಹಂತದಲ್ಲೇ ನಿಶ್ಚಿತ ಗುರಿ ಹೊಂದುವ ಮೂಲಕ ವಿದ್ಯಾರ್ಥಿಗಳು ಆ ಗುರಿಯನ್ನ ತಲುಪುವತ್ತ ಗಮನ ಹರಿಸಬೇಕು ಎಂದು ಡಿಡಿಪಿಐ ಮೋಹನ್ ಕುಮಾರ್ ತಿಳಿಸಿದರು. ಹೊಸಕೋಟೆ ನಗರದ ಮಹದೇವ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಫ್ರೆಶೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮಾಂತರ ಜಿಲ್ಲೆಯಲ್ಲಿ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರುವ ತಾಲೂಕು ಹೊಸಕೋಟೆಯಾಗಿದ್ದು, ಉತ್ತಮ ಶಿಕ್ಷಣ ನೀಡುವಲ್ಲಿ ಮುಂಚೂಣಿಯಲ್ಲಿರುವುದು ಮತ್ತಷ್ಟು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದರ ಪರಿಣಾಮವಾಗಿಯೇ ರಾಜಧಾನಿ ಬೆಂಗಳೂರಿಗೆ ಸೆರಗಿನಂಚಿನಲ್ಲಿರುವ ಹೊಸಕೋಟೆ ಇದ್ದರೂ ಸಹ ಹೊಸಕೋಟೆಗೆ ಹೆಚ್ಚಿನ ವಿದ್ಯಾರ್ಥಿಗಳನ್ನ ಆಕರ್ಷಿಸುತ್ತಿದೆ. ಪ್ರಮುಖವಾಗಿ ಪಿಯು ಫಲಿತಾಂಶದಲ್ಲಿ ಕಳೆದ ಬಾರಿ ಎಂಟನೇ ಸ್ಥಾನ ಪಡೆದಿದ್ದು, ಮುಂದಿನ ಬಾರಿ ಪ್ರಥಮ ಸ್ಥಾನ ಪಡೆಯಲು ಹೆಚ್ಚಿನ ಶ್ರಮ ಹಾಕಲಾಗುತ್ತಿದ್ದು, ಬೋಧಕ ಸಿಬ್ಬಂದಿ ಜೊತೆಗೆ ವಿದ್ಯಾರ್ಥಿಗಳ ಪರಿಶ್ರಮ ಕೂಡ ಅತ್ಯಗತ್ಯ ಎಂದು ತಿಳಿಸಿದರು. ಇನ್ನು ಮಹದೇವ ಕಾಲೇಜು ಪ್ರಾಂಶುಪಾಲ ರಾಮನಾಥ್ ಮಾತನಾಡಿ, ಕಳೆದ ಬಾರಿ ಮಹದೇವ ಕಾಲೇಜು ಕಾಮರ್ಸ್ ವಿಷಯದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದು, ವಿಜ್ಞಾನದಲ್ಲಿ ಮೂರನೇ ಸ್ಥಾನ ಪಡೆದಿದೆ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಪ್ರಥಮ ಸ್ಥಾನ ಎಲ್ಲಾ ವಿಷಯದಲ್ಲಿ ಪಡೆಯಬೇಕು ಎನ್ನುವ ದೃಷ್ಟಿಯಿಂದ ವಿದ್ಯಾರ್ಥಿಗಳು ಅಧ್ಯಯನ ಮಾಡಿ ಎಂದು ತಿಳಿಸಿದರು.
ಸ್ಟಾರ್ಟ್ ಮಾಡೋದಾ? ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೊಸಕೋಟೆ ತಾಲೂಕಿನ ಮಹಾದೇವ ಪಿ ಯು ಕಾಲೇಜ ಅಲ್ಲಿ ನಡೆಯುತ್ತ ನಡೆಯತಕ್ಕಂತಹ ಒಂದು ಫ್ರೆಶರ್ಸ್ ಡೇ, ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದೀನಿ. ಇದು ಬಹಳ ಸ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ವಿದ್ಯಾರ್ಥಿಗಳು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಹಾಗೂ ಇನ್ನು ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇನ್ನೇನು ನೀಡಲಿದ್ದಾರೆ. ನಾನು ವಿದ್ಯಾರ್ಥಿಗಳಿಗೆ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಈ ಒಂದು ನಮ್ಮ ಗ್ರಾಮಾಂತರ ಜಿಲ್ಲೆ ಈ ಎಲ್ಲ ಇಡೀ ರಾಜ್ಯದಲ್ಲಿಯೇ ಒಂದು ಉನ್ನತ ಶೈಕ್ಷಣಿಕ ಜಿಲ್ಲೆ ಆಗಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಆ ದೃಷ್ಟಿಯಿಂದಾಗಿ ನಾನು ಮಕ್ಕಳಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ಳೋದು, ಒಳ್ಳೆಯ ರೀತಿಯಲ್ಲಿ ಬಹಳ ಚೆನ್ನಾಗಿ ಕಷ್ಟಪಟ್ಟು ಓದಬೇಕು. ಈ ವರ್ಷ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಇನ್ನೂ ಕೂಡ ಉತ್ತಮ ದರ್ಜೆಯಲ್ಲಿ ಪಾಸಾದ ಮೂಲಕ ನಮ್ಮ ಕ- ಜಿಲ್ಲೆಗೆ, ಗ್ರಾಮಾಂತರ ಜಿಲ್ಲೆಗೆ ಹೆಸರನ್ನ ತಂದು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈ ಜಿಲ್ಲೆ ಅಟ್ಲೀಸ್ಟ್ ಒಂದು ನಾಲ್ಕನೇ ಸ್ಥಾನಕ್ಕಾದ್ರೂ ಬಂದ್ರೆ ನನಗೆ ಅತ್ಯಂತ ಸಂತೋಷ ಸಂತೋಷವಾಗುತ್ತೆ. ಕಾರಣ, ಈ ಅಂಥದ್ದೇ ಕಾಲೇಜುಗಳು ಈ ಒಂದು ಜಿಲ್ಲೆ ಇದಾವೆ. ಸುಮಾರು ಕಾಲೇಜುಗಳಿಂದ ನಮ್ಮ ಒಟ್ಟು ನಮ್ಮ ಜಿಲ್ಲೆನಲ್ಲಿ ಒಂದು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆ, ಹಾಗೂ ಒಟ್ಟು ತೊಂಬತ್ತು ಕಾಲೇಜುಗಳು ಇಲ್ಲಿದ್ದಾವೆ. ಇದರಲ್ಲಿ ಸಾಕಷ್ಟು ಕಾಲೇಜುಗಳು ಸೆಂಟ್ ಪರ್ಸೆಂಟ್ ರಿಸಲ್ಟ್ ಅನ್ನು ಕೂಡ ಕೊಡ್ತಾ ಬಂದಿದ್ದಾವೆ. ಆ, ಆದ್ರಿಂದಾಗಿ ಈ ಒಂದು ಕಾಲೇಜು ಕೂಡ ಒಂದು ಮಹಾದೇವಪುರ ಕಾಲೇಜು ಕೂಡ ಒಂದು ಉತ್ತಮವಾದಂಥ ಕಾಲೇಜು. ಸೊ ಇಲ್ಲಿ ನನ್ನನ್ನು ಕ- ಕರೆದು ಆಹ್ವಾನಿಸಿ ಈ ಒಂದು ಸಭೆಯಲ್ಲಿ ಭಾಗವಹಿಸಕ್ಕೆ ನನಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಆ, ಈ ಒಂದು ಶಿಕ್ಷಣ ಸಂಸ್ಥೆಯವರಿಗೆ, ಪ್ರಾಂಶುಪಾಲರಿಗೂ ಕೂಡ ನಮಸ್ಕಾರ ತಿಳಿಸ್ತೇನೆ. ಜೊತೆಗೆ ವಿದ್ಯಾರ್ಥಿಗಳು, ನಾನು ಕಳೆದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತನೇ ಆ, ಸಾಲಿನಲ್ಲಿ ಆ, ನೀವು ಹೇಳಿದಾಗೆ ಹನ್ನೊಂದನೇ ಸ್ಥಾನದಲ್ಲಿದ್ದಂಥ ಈ ಒಂದು ಜಿಲ್ಲೆ ಆ, ಕಳೆದ ವರ್ಷ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟನೇ ಸ್ಥಾನಕ್ಕೆ ಬಂದಿದೆ. ಮ- ಒಂದು ಮೂರು ಸ್ಥಾನಗಳು ಇನ್ಕ್ರೀಸ್ ಆಗಿದೆ. ನನ್ನ ಉದ್ದೇಶ ಈ ವರ್ಷದಲ್ಲಿ ಅಟ್ಲೀಸ್ಟ್ ನಾಲ್ಕನೇ ಸ್ಥಾನಕ್ಕೆ ಬರಬೇಕು, ಆ, ಬಂದೇ ಬರುತ್ತೆ ಅಂತಕ್ಕಂಥದ್ದು ಆತ್ಮವಿಶ್ವಾಸನ ಇಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ಕೂಡ ಪ್ರಾಂಶುಪಾಲರ ಸಂಘ, ಪ್ರಾಂಶುಪಾಲರುಗಳು ಹಾಗೂ ವಿದ್ಯಾರ್ಥಿಗಳು ಕೈ ಜೋಡಿಸಿ ಮಾತ್ರ ಕೈ ಜೋಡಿಸೋಕೆ ಮಾತ್ರ ಈ ಒಂದು ಫಲಿತಾಂಶ ಲಭಿಸ ಸಾಧ್ಯ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆ, ಆಲೋಚನೆ ಮಾಡ್ತಾರೆ. ನಾನು ಕೂಡ ಶ್ರಮವಹಿಸಿ ಎಲ್ಲ ಕಾಲೇಜುಗಳು ಭೇಟಿ ಕೊಡ್ತೇನೆ. ಆ, ಕೊಟ್ಟು ಈ ಫಲಿತಾಂಶ ಉನ್ನತೀಕರಿಸಬೇಕಾದ್ರೆ ಏನೆಲ್ಲ ಕ್ರಮಗಳು ಎಲ್ಲವನ್ನು ಕೂಡ ನಾನು ಮಾಡ್ತೇನೆ. ಮತ್ತು ಈ ಒಂದು ಆ, ಜಿಲ್ಲೆ ಅಟ್ಲೀಸ್ಟ್ ಒಂದನೇ ಸ್ಥಾನ ಅಲ್ಲದ್ರೂ ಕೂಡ ನಾಲ್ಕು ಸ್ಥಾನಕ್ಕೆ ನಾನು ಆ, ಮನ ಮನ ಆ, ಕಾಯವಾಚ ಮನಸ ನಾನು ಕ್ರಮ ಕೈಗೊಳ್ತೇನೆ. ಇಲ್ಲ, ಯಾವ ಶುಲ್ಕವೂ ಕೂಡ ಹೆಚ್ಚಳಕ್ಕೆ ಆಗಿಲ್ಲ. ಯಾವ ಪ್ರತಿ ರಾ- ಕ- ಕ- ಕಡೆ ವರ್ಷ ಹೇಗಿತ್ತು ಅದೇ ರೀತಿಯಾದಂಥ ಶುಲ್ಕ ಇದೆ. ವಿದ್ಯಾರ್ಥಿನಿಯರಿಗೆ ಕಂಪ್ಲೀಟ್ ಫ್ರೀ ಎಜುಕೇಶನ್ ಇದೆ. ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ವರ್ಗ ಒಂದು ಇವರು ಎಲ್ಲರೂ ಕೂಡ ಫ್ರೀ ಎಜುಕೇಶನ್ ಇದೆ. ಆ, ಶುಲ್ಕ ಎಲ್ಲೂ ಕೂಡ ಸರ್ಕಾರಿ ಆ, ಶುಲ್ಕಗಳ ಏರಿಕೆ ಆಗಿಲ್ಲ. ಇವತ್ತು ಇವತ್ತು ಇಲ್ಲ. ಪಿ ಯು ಕಾಲೇಜು ಒಂದು ನಿಜವಾಗ್ಲೂ ಕೂಡ ನಮ್ಮ ಹೊಸಕೋಟೆ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಕಾಲೇಜುಗಳು ಅತ್ಯಂತ ಒಂದು ಒಳ್ಳೆಯ ಕಾಲೇಜಾಗಿ ಹೊರಹೊಮ್ತಾ ಇದೆ. ಅದು ನಿಜವಾಗ್ಲೂ ಕೂಡ ಸಂತೋಷದ ವಿಚಾರ. ಇಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಆ, ಹೆಚ್ಚು ನೈಂಟಿ ಏಯ್ಟ್ ಪರ್ಸೆಂಟ್ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಬಂದಿದೆ. ಹಾಗೂ ಇದೇ ಮೊಟ್ಟ ಮೊದಲು ಕಾಮರ್ಸ್ ಅಲ್ಲಿ ಆ, ಜಿಲ್ಲೆಗೆ ಪ್ರಥಮ ಆ, ಸ್ಥಾನ, ದ್ವಿತೀಯ ಸ್ಥಾನವನ್ನು ಪಡೆದಿದೆ ಮತ್ತು ಸೈನ್ಸ್ ಅಲ್ಲಿ ತೃತೀಯ ಸ್ಥಾನವನ್ನು ಪಡ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಒಳ್ಳೆಯ ಆ, ಇದು ಏನು ಈ ಒಂದು ಆ, ಫಲಿತಾಂಶವನ್ನ ತರ್ತಾರೆ. ಅದಕ್ಕೆ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು ಪರಿಶ್ರಮ, ಅವರು ಯಾವ ಹಗಲಿರುಳು ಕೂಡ ವಿದ್ಯಾರ್ಥಿಗಳಾಗಿ ದುಡಿತಾ ಇದ್ದಾರೆ ಅಂತಕ್ಕಂಥ ನಿಜವಾಗ್ಲೂ ಕೂಡ ಒಳ್ಳೆಯ ಹೆಮ್ಮೆಯ ವಿಚಾರ. ಮತ್ತೆ ಯಾವ್ದಾರ ಇದೆ ಫಲಿತ ಅಮೌಂಟ್ ಸಂಬಂಧಪಟ್ಟಾಗ ಇನ್ನೂ ಯಾವ್ದು ಬಂದಿಲ್ಲ.
ಅಂತ ಮಹಾದೇವ ಕಾಲೇಜಿನ ಪ್ರಾಂಶುಪಾಲರು. ಸೊ ನಮ್ಮ ಮಹಾದೇವ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಹದಿನಾರು ಹದಿನೇಳನೇ ವರ್ಷದಲ್ಲಿ ಪ್ರಾರಂಭ ಆಗಿ ಸರ್. ಸೊ ಮೊದಲು ನಮ್ಮ ನೂರ ಅರವತ್ತು ವಿದ್ಯಾರ್ಥಿಗಳಿದ್ದಂತಹ ಪದವಿ ಪೂರ್ವ ಕಾಲೇಜು ಇವತ್ತು ಸರಿಸುಮಾರು ಸಾವಿರದ ನೂರ ಐವತ್ತು ವಿದ್ಯಾರ್ಥಿಗಳನ್ನ ಒಳಗೊಂಡಿದೆ. ಈ ಒಂದು ಪದವಿ ಪೂರ್ವ ಕಾಲೇಜು ಶ್ರೀ ಸಾಯಿ ಎಜುಕೇಶನ್ ಟ್ರಸ್ಟ್ನ ಅಡಿಯಲ್ಲಿ ರಾಮಾಂಜನಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾದಂತಹ ಒಂದು ಸಂಸ್ಥೆ. ಸೊ ನಮ್ಮಲ್ಲಿ ಹರೀಶ್, ನವನೀಶ್ವರ್ ರೆಡ್ಡಿ ಮತ್ತೆ ಮಯೂರ್ ಅಂತ, ಆ, ಲಿಖಿತ್ ರಾಜ್ ಅಂತ ನಮ್ಮಲ್ಲಿ ಟ್ರಸ್ಟ್ನ ಮೆಂಬರ್ಗಳು ಸಹ ಇದ್ದಾರೆ. ಸೊ ಎಲ್ಲರ ಸಹಕಾರದಿಂದ ಇವತ್ತು ನಮ್ಮ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದ ಪದವಿ ಪೂರ್ವ ಫಲಿತಾಂಶದಲ್ಲಿ ಜಿಲ್ಲೆಗೆ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನ ಪಡೆದು, ಸೈನ್ಸ್ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನ ಪಡೆದು ಜಿಲ್ಲೆಗೆ ಒಂದು ಆ, ಕೀರ್ತಿಯನ್ನು ತಂದುಕೊಟ್ಟಂತಹ ಒಂದು ಕಾಲೇಜು ಅಂತಾನೆ ಹೇಳ್ಬೋದು. ಅದಕ್ಕೆ ಪ- ಬಹುಮುಖ್ಯವಾಗಿ ಸಹಕಾರ ಯಾರ್ದು ಅಂತ ನಮ್ಮ ಡಿಪಾರ್ಟ್ಮೆಂಟ್ನ ಉಪನಿರ್ದೇಶಕರಾದಂತಹ ಮೋಹನ್ ಸರ್ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ಶಾಲೆಯ ಉಪನ್ಯಾಸಕ ವರ್ಗದವರು ಹಾಗೂ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳ ಸಹಕಾರದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಸೊ ಪ್ರಥಮ ಸ್ಥಾನ ಗಳಿಸಲಿಕ್ಕೆ ಸಾಧ್ಯ ಆಯಿತು. ಸೊ ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ಫಲಿತಾಂಶವನ್ನು ಕೊಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹನ್ನೊಂದನೇ ಸ್ಥಾನದಲ್ಲಿದ್ದಂತಹ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟನೇ ಸ್ಥಾನಕ್ಕೆ ಏರಿಕೆಯಾಗಿದೆ. ಅದು ಮುಂದಿನ ವರ್ಷಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ನಾಲ್ಕನೇ ಸ್ಥಾನ, ಮೊದಲ ಸ್ಥಾನ ತುಂಬಲಿ ಅಂತ ನಾನು ಹಾರೈಸ್ತಾ, ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಎರಡು ಮಾತಲ್ಲಿ ಅವಕಾಶ ಮಾಡಿಕೊಟ್ಟಂತಹ.